ಮೊನ್ನೆ ಕರ್ನಾಟಕ ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ನಮ್ಮ ನೆಚ್ಚಿನ ನಾಯಕರು, ಬಡವರ ಬಂಧು, ದೀನ ದಲಿತರು, ಆಶಾಕಿರಣರಾಗಿರ್ತಕ್ಕಂಥ ಏನು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಮೇಲೆ, ದಾದಾ ಅವ್ರ ಮೇಲೆ ನಾಲಾಯಕನ ಪದ ಅಶ್ಲೀಲವಾಗಿ ಬಳಸಿದ್ದಾರೆ ವಿಜೇಂದ್ರ ಅವರು. ವಿಜೇಂದ್ರ ಅವ್ರಿಗೆ ನಾನು ಒಂದು ಮಾತನ್ನ, ಸವಾಲನ್ನ ಹಾಕ್ಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ರಾಜಕೀಯ ಅನುಭವ ಏನಿದೆ? ಸಂತೋಷ್ ಲಾಡ್ ಅವರು ಮಾನವೀಯತೆಯಿಂದ ಇಡೀ ರಾಜ್ಯದಲ್ಲಿ ತಮ್ಮದೇ ಆದಂಥ ಛಾಪು ಮೂಡುವಂಥ ಕೆಲಸವನ್ನ ಮಾಡಿದ್ದಾರೆ. ಬಡವರಿಗೆ, ನಿರ್ಗತಿಕರಿಗೆ, ಮನೆ ಸೂರಿಲ್ದವ್ರಿಗೆ ಮನೆ ಕಟ್ಟಿದ್ದಾರೆ. ಯಾರು ವಿದ್ಯಾರ್ಥಿಗಳಿಗೆ ಫೀಸ್ ಕಟ್ಟಕ್ಕಾಗಿಲ್ಲ ಅಂದ್ರೆ ಅನೇಕ ಸಾವಿರಾರು ಲಕ್ಷಾಂತರ ರೂಪಾಯಿಯನ್ನ ಫೀಸ್ ಕಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಅನೇಕ ಧನ ಸಹಾಯನ ಮಾಡಿದ್ದಾರೆ. ಅನೇಕ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಏನು ಹಾರ್ಟ್ ಆಪರೇಷನ್ ಆಗಿರ್ಬೋದು, ಕ್ಯಾನ್ಸರ್ ಪೇಷಂಟ್ ಆಗಿರ್ಬೋದು, ಪ್ರತಿಯೊಂದು ಪೇಷಂಟ್ ಯಾರೇ ಬಂದ್ರು ಕೂಡ ಕೈ ಚಾಚಿ ಬಂದ್ರು ಕೂಡ ಕೇಳಿದ್ರೆ ಇಲ್ಲ ಅಂತ ವಾಪಸ್ ಕಳಿಸಲಾರ್ದೆ ಅಂತ ಧೀಮಂತ ನಾಯಕರ ಮೇಲೆ ವಿಜೇಂದ್ರ ಅನ್ನೋವ ಏನು ಬಿಜೆಪಿ ರಾಜ್ಯಾಧ್ಯಕ್ಷ ಇವತ್ತು ನಮ್ಮ ಸಂತೋಷ್ ಲಾಡ್ ದಾದಾ ಅವ್ರ ಮೇಲೆ ನಾಲಾಯಕನ ಪದ ಬಳಸಿದ್ದಾನೆ. ಇವತ್ತು ನಾಲಾಯಕ್ ಪದ ಬಳಸಲಿಕ್ಕೆ ನಿಮಗೆ ನೈತಿಕತೆ ಇದೆಯಾ? ನೀವು ನಿಮ್ಮ ಸ್ವಂತ ತಂದೆಯನ್ನೇ ಪ್ರೇರಣಾ ಟ್ರಸ್ಟಿಗೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ನೇರವಾಗಿ ಚೆಕ್ ಮುಖ ಮುಖಾಂತರ ನಿಮ್ಮಪ್ಪನ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಜೈಲಿ ಕಳಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ನಿನ್ನದದು. ಆದ್ರೆ ಸಂತೋಷ್ ಲಾಡ್ ಸಾಹೇಬ್ರವರು ಇಲ್ಲಿವರೆಗೆ ಮೂವತ್ತು ಕಳೆದ ಮೂವತ್ತು ವರ್ಷ ರಾಜಕೀಯ ಅನುಭವದಲ್ಲಿ ಇವತ್ತು ಜನಸಾಮಾನ್ಯರನ್ನ ಸಮಾಜ ಸೇವೆಯನ್ನ ಮಾಡ್ಕೊಂತ ಬಂದು ಇವತ್ತು ಸಂತೋಷ್ ಲಾಡ್ ಅವರು ಅನೇಕ ಜನಪರ ಕೆಲಸವನ್ನ ಮಾಡಿದ್ದಾರೆ. ಯಾವತ್ತು ವಿರೋಧ ಪಕ್ಷದವ್ರಿಗೆ ಕೂಡ ಯಾವತ್ತು ಒಂದು ಏಕವಚನದಲ್ಲಿ ಮಾತನಾಡಿಲ್ಲ ಅಂತ ವ್ಯಕ್ತಿ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು. ನೀವು ಇಲ್ಲಿಗೆ ನಿಮ್ಮ ನಾಲಿಗೆ ಅರಿಬಿಟ್ರೆ ನಿಮ್ಮ ಮೇಲೆ ಹುಷಾರ್. ನಿಮಗೆ ಮಾನ ನಾಚಿಕೆ ಮರ್ಯಾದೆ ಇತ್ತು ಅಂತಂದ್ರೆ ಕೂಡಲೇ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತಾವು ಕ್ಷಮಾಪಣೆ ಕೇಳಬೇಕು. ಕ್ಷಮಾಪಣೆ ಕೇಳದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಹಮ್ಮಿಕೊಳ್ತೀವಿ. ಈಗ ಏನಂತಂದ್ರೆ ಚುನಾವಣೆ ನೀತಿ ಸಮಿತಿ ಇರೋದ್ರಿಂದ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ನಾವು ಸುಮ್ಮನೆ ಆಗಿಲ್ಲ. ಮುಂದೆ ನಾವು ಚುನಾವಣೆ ಕಳೆದ್ರು ಕೂಡ, ಕಳೆದ ಮೇಲೆ ಕೂಡ ನೀವು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಿರೋ ಅಲ್ಲಲ್ಲಿ ಕಪ್ಪು ಬಾವುಟ ಹಾರಿಸ್ತೀವಿ ಅಂತಕ್ಕಂಥ ಮಾತನ್ನ, ಎಚ್ಚರಿಕೆಯನ್ನ ವಿಜೇಂದ್ರ ಅವ್ರಿಗೆ ಕೊಡ್ತೀನಿ. ಹುಷಾರ್.
ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಏನು ಮಾನ್ಯ ಸಚಿವರಾದ ಸಂತೋಷ್ ಲಾಡ್ ಅವರ ಒಂದು ಬಗ್ಗೆ ಅಶ್ಲೀಲವಾಗಿ ಒಂದು ನಾಲಾಯಕ್ ಪದ ಅನ್ನೋ ಒಂದು ವರ್ಡು ಯೂಸ್ ಮಾಡಿದ್ದಾರೆ. ಯಾಕೆಂದರೆ ನಾನು ಇದನ್ನು ಹೇಳೋಕ್ಕೊಂದು ಇಷ್ಟಪಡ್ತೀನಿ. ಸಂತೋಷ್ ಲಾಡ್ ದಾದಾ ಅವರು ಅವ್ರ ತಂದೆ ಆದಂಥ ಯಡಿಯೂರಪ್ಪರವರು ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿ ಅವ್ರನ್ನ ಯಡಿಯೂರಪ್ಪ ಸಾಹೇಬ್ರೆ, ಮೋದಿ ಸಾಹೇಬ್ರೆ ಅನ್ನೋ ಒಂದು ವರ್ಡ್ ಅವರು ಯೂಸ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ಅವರು ಎಲ್ಲ ರೀತಿಯಿಂದ ಒಂದು ರೆಸ್ಪೆಕ್ಟ್ ಕೊಟ್ಟು ಅವರೊಂದು ವರ್ಡ್ ಯೂಸ್ ಮಾಡ್ತಾರೆ. ಯಾಕೆಂದ್ರೆ ಇವರು ನಿನ್ನೆ ಮೊನ್ನೆ ಇನ್ನ ರಾಜ್ಯಾಧ್ಯಕ್ಷ ಆಗಿರೋದು. ಇವರು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅವರು ಜನಪರ ಕಾರ್ಯ ಮಾಡ್ಕೊಂಬಂದು ಜನರ ಮನಸ್ಸು ಗೆದ್ದು ಇವತ್ತು ಸಚಿವರಾಗಿದ್ದಾರೆ. ಯಾಕೆಂದ್ರೆ ಮಾನ್ಯ ಒಂದು ಸಚಿವರ ಬಗ್ಗೆ ಈ ಥರ ಮಾತಾಡೋದು ತಪ್ಪು. ದಯವಿಟ್ಟು ತಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳ್ತೀನಿ, ಆದಷ್ಟು ಬೇಗ ನೀವು ಕ್ಷಮಾ ಕೇಳಿ ರಾಜ್ಯ ಜನತೆಗೆ ಮತ್ತೆ ರಾಜ್ಯ ಉಪ ಮುಖ್ಯಮಂತ್ರಿಗೆ ಮತ್ತೆ ಮಂತ್ರಿಗೆ ಕ್ಷಮಾ ಕೇಳಿದ್ರೆ ಒಳ್ಳೆಯದು. ಇಲ್ಲಾಂದ್ರೆ ಸಂತೋಷ್ ಲಾಡ್ ಅಭಿಮಾನಿಗಳು ರಾಜ್ಯಾಂತ ಅಂತ ಇದ್ದಾರೆ ಇವತ್ತು. ಯಾಕೆಂದ್ರೆ ಇವತ್ತು ನಾವು ಪ್ರತಿಭಟನೆ ಮಾಡಬೇಕಿತ್ತು, ಕೆಲವು ಕಾರಣದಿಂದ ಕೋಡ್ ಆಫ್ ಕಂಡಕ್ಟ್ ನೀತಿ ಸಮಿತಿ ಇರೋದ್ರಿಂದ ಇವತ್ತು ಮಾಡೋಕ್ಕಾಗಿಲ್ಲ. ನಾವು ಮಾಧ್ಯಮ ಮುಖಾಂತರ ನಿಮ್ಗೆ ಎಚ್ಚರ ಕೊಡ್ತಾ ಇದ್ದೀನಿ, ದಯವಿಟ್ಟು ಸ್ವಾಮಿ ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ.
ಇದು ಈಗ ಕಳೆದ ಎರಡು ದಿನಗಳ ಹಿಂದೆ ಸಮಾಜ ಸೇವಕರು ದೀನದಲಿತರ ಬಂಧು ಸಂತೋಷ್ ಲಾಡ್ ವಿರುದ್ಧ ಮಾನ್ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಆ ರೀತಿ ಮಾತಾಡೋದು ಭಾಳ ತಪ್ಪದು. ಅದಕ್ಕೆ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಸೊ ಇದೇ ನಮ್ಮ ಸ್ನೇಹಿತರು ಹೇಳಿದ್ರು, ಅದೇ ರೀತಿಯಾಗಿ ಮುಂದೆ ಚುನಾವಣೆ ಮುಗಿದ ಮೇಲೆ ಇದ್ರ ಬಗ್ಗೆ ತೀವ್ರ ಹೋರಾಟ ನಡೆಸ್ತೀವಿ.